shiva ಅಂದ ತಕ್ಷಣ ನಮ್ಮ ಕಣ್ಮುಂದೆ ಬರೋ ಚಿತ್ರ ಯಾವುದು? ಖಂಡಿತವಾಗ್ಲೂ ಆತನ ಕೊರಳಲ್ಲಿ ಸುತ್ಕೊಂಡಿರೋ ಹಾವು ಅಲ್ವಾ? ನೋಡಕ್ಕೆ ಇದೊಂದು ಸಾಮಾನ್ಯ ಚಿತ್ರದ ಹಾಗೆ ಕಂಡ್ರೂ ಇದರ ಹಿಂದೆ ಅದೆಷ್ಟೋ ಶಕ್ತಿ, ರಹಸ್ಯ ಮತ್ತೆ ತುಂಬನೇ ಆಳವಾದ ಅರ್ಥಗಳು ಅಡಗಿವೆ. ಹಾಗಾದ್ರೆ ಏನಿದು ಶಿವನ ಕೊರಳಲ್ಲಿರೋ ಹಾವಿನ ಹಿಂದಿರೋ ರಹಸ್ಯ? ಅದರ ನಿಜವಾದ ಅರ್ಥವಾದರೂ ಏನು? ಬನ್ನಿ, ಈ ಪ್ರಾಚೀನ ಸಂಕೇತದ ಹಿಂದಿನ ಕಥೆ ಮತ್ತೆ ಅದರೊಳಗಿನ ತತ್ವವನ್ನ ತಿಳ್ಕೊಳ್ಳಕ್ಕೆ ಒಂದು ಪಯಣ ಹೊರಡೋಣ. ಮೊದಲನೇದಾಗಿ ಈ ಹಾವಿಗೊಂದು ಹೆಸರಿದೆ. ಅದರ ಹೆಸರು vasuki. ಅಂದಾಗೆ ಶಿವನಿಗೆ ಸರ್ಪಗಳನ್ನೇ ಆಭರಣದ ತರ ಹಾಕೊಳ್ಳೋದ್ರಿಂದ ನಾಗೇಂದ್ರ ಹಾರಾಯ ಅಂತನೂ ಕರೀತಾರೆ. ಅಂದ್ರೆ ಸರ್ಪಗಳ ಹಾರವನ್ನೇ ಧರಿಸಿದವನು ಅಂತ. ಆದ್ರೆ ಇಲ್ಲಿರೋ ದೊಡ್ಡ ಪ್ರಶ್ನೆ ಅಂದ್ರೆ, ಜಗತ್ತಿನ ಅತಿ ಅಪಾಯಕಾರಿ ಜೀವಿಗಳಲ್ಲಿ ಒಂದಾದ ಹಾವನ್ನೇ ಯಾಕೆ ಆಭರಣವಾಗಿ ಹಾಕೋಬೇಕು? ಇದರ ಹಿಂದಿನ ಕಾರಣವೇನು? ಈ ಪ್ರಶ್ನೆಗೆ ಉತ್ತರ ಸಿಗೋದು ಒಂದು ಮಹಾಕಾವ್ಯದ ಘಟನೆಯಲ್ಲಿ. ಆ ಘಟನೆ ಬೇರೆ ಯಾವುದೂ ಅಲ್ಲ, hindu ಪುರಾಣದ ಅತ್ಯಂತ ರೋಚಕ ಕಥೆಗಳಲ್ಲಿ ಒಂದಾದ ಸಮುದ್ರ ಮಥನ. ಬನ್ನಿ, ಆ ಕಥೆಯೊಳಗೆ ಹೋಗಿ ನೋಡೋಣ. ಕಥೆ ಶುರುವಾಗೋದೇ ಇಲ್ಲಿಂದ. ಮೊದಲು ದೇವತೆಗಳು ಮತ್ತೆ ಅಸುರರು ಇಬ್ಬರಿಗೂ ಅಮರತ್ವ ಬೇಕು. ಅದಕ್ಕೋಸ್ಕರ ಕ್ಷೀರಸಾಗರವನ್ನ ಕಡಿಯೋಕೆ ಒಪ್ಕೊಳ್ತಾರೆ. ಆದ್ರೆ ಕಡಿಯೋಕೆ ಒಂದು ದೊಡ್ಡ ಹಗ್ಗ ಬೇಕಲ್ವಾ? ಆಗ ಮುಂದೆ ಬರೋದೇ ನಮ್ಮ ಮಹಾನ್ ಸರ್ಪರಾಜ vasuki. ತಾನೇ ಹಗ್ಗವಾಗಿ ನಿಲ್ತೀನಿ ಅಂತ ಒಪ್ಕೊಳ್ತಾನೆ. ಆದ್ರೆ ಆ ಕಡಿಯುವಿಕೆಯ ಒತ್ತಡ ಎಷ್ಟಿತ್ತಂದ್ರೆ vasuki ಯ ಬಾಯಿಂದ ಹಾಲಾಹಲ ಅನ್ನೋ ಭಯಂಕರ ವಿಷ ಹೊರಬರುತ್ತೆ. ಆ ವಿಷಕ್ಕೆ ಇಡೀ ಸೃಷ್ಟಿಯನ್ನೇ ನಾಶ ಮಾಡೋ ಶಕ್ತಿ ಇತ್ತು. ಆಗ ಇಡೀ ಜಗತ್ತನ್ನೇ ಉಳ್ಸೋಕೆ ಮುಂದೆ ಬರೋದು ನಮ್ಮ shiva. ಆತ ಆ ಇಡೀ ವಿಷವನ್ನ ಕುಡಿದುಬಿಡ್ತಾನೆ. ಕೊನೆಗೆ vasuki ಯ ಈ ತ್ಯಾಗ ಮತ್ತೆ ಭಕ್ತಿಗೆ ಮನಸೋತ shiva ಅವನಿಗೆ ತನ್ನ ಕೊರಳಲ್ಲೇ ಒಂದು ಶಾಶ್ವತವಾದ ಜಾಗ ಕೊಟ್ಟು ಗೌರವಿಸ್ತಾನೆ. ಸೊ ಇಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರೋದು ಏನಪ್ಪಾ ಅಂದ್ರೆ, shiva vasuki ಯ ಭಕ್ತಿಗೆ ಮೆಚ್ಚಿ ಅವನಿಗೆ ಅತ್ಯಂತ ಗೌರವದ ಸುರಕ್ಷಿತವಾದ ಸ್ಥಾನವನ್ನ ಕೊಟ್ಟ. ಹಾಗಾಗಿ ಆ ಹಾವು ಶಿವನಿಗೆ ಅಪಾಯದ ಸಂಕೇತ ಅಲ್ಲವೇ ಅಲ್ಲ, ಬದಲಿಗೆ ಆತನಿಂದ ರಕ್ಷಿಸಲ್ಪಟ್ಟ ಒಬ್ಬ ಶ್ರೇಷ್ಠ ಭಕ್ತನ ಸಂಕೇತ. ಆದ್ರೆ ನಿಲ್ಲಿ, ಈ ಕಥೆ ಕೇವಲ ಒಂದು ಭಾಗ ಅಷ್ಟೆ. ಇದರ ಇನ್ನಷ್ಟು ಆಳಕ್ಕೆ ಇಳಿದು ನೋಡಿದಾಗ ಈ ಹಾವು ಅಹಂಕಾರ ಅಂದ್ರೆ ಈಗೋ ಮತ್ತೆ ಕಾಲದಂತಹ ದೊಡ್ಡ ದೊಡ್ಡ ತತ್ವಗಳನ್ನ ಹೇಗೆ ಪ್ರತಿನಿಧಿಸುತ್ತೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಇದರ ಮೊದಲ ಸಾಂಕೇತಿಕ ಅರ್ಥವನ್ನ ನೋಡೋಣ ಬನ್ನಿ. ಇದು ಏನನ್ನ ಸೂಚಿಸುತ್ತೆ ಅಂದ್ರೆ ಭಯ ಮತ್ತೆ ನಮ್ಮ ಮೇಲಿನ ನಮ್ಮ ಹಿಡಿತ, ಅಂದ್ರೆ ಸೆಲ್ಫ್ ಕಂಟ್ರೋಲ್. ಯೋಚನೆ ಮಾಡಿ, ಹಾವು ಅಂದ್ರೆ ಸಾಮಾನ್ಯವಾಗಿ ನಮ್ಗೆಲ್ಲ ಭಯ ತಾನೆ? ಅದೊಂದು ಅಪಾಯದ, ಸಾವಿನ ಸಂಕೇತ. ಈ ಹೋಲಿಕೆ ಇದೆಯಲ್ಲ, ಇದು ಆ ಇಡೀ ಕಲ್ಪನೆಯನ್ನೇ ಅದ್ಭುತವಾಗಿ ವಿವರಿಸುತ್ತೆ. ನೋಡಿ, ಒಂದು ಕಡೆ shiva ಆ ಮಾರಣಾಂತಿಕ ಹಾವನ್ನೇ ಧರಿಸಿ ಇಡೀ ಜಗತ್ತನ್ನೇ ಸುಟ್ಟು ಹಾಕೋ ಹಾಲಾಹಲವನ್ನೇ ಕುಡಿದು ಭಯ ಮತ್ತು ಸಾವಿನ ಮೇಲೆ ಪೂರ್ತಿ ಹಿಡಿತ ಸಾಧಿಸ್ತಾನೆ.
ಇದು ನಮ್ಗೆಲ್ಲ ಒಂದು ದೊಡ್ಡ ಪಾಠ. ಹೇಗೆ shiva ಈ ಹೊರಗಿನ ವಿಷವನ್ನ ನಿಯಂತ್ರಿಸಿದ್ನೋ ಹಾಗೆಯೇ ಮನುಷ್ಯರು ತಮ್ಮ ಒಳಗೇ ಇರೋ ಆಂತರಿಕ ವಿಷಗಳಾದ ಕಾಮ, ಕ್ರೋಧ, ಲೋಭದಂತಹ ಕೆಟ್ಟ ಭಾವನೆಗಳನ್ನ ನಿಯಂತ್ರಿಸೋಕೆ ಕಲಿಬೇಕು. ಇದು ಅಹಂಕಾರವನ್ನ ಮೀರಿದ ಒಂದು ಸ್ಥಿತಿಯ ಸಂಕೇತ. ಸರಿ, ಇದು ನಮ್ಮನ್ನ ಇನ್ನೊಂದು ಆಳವಾದ ವಿಷಯಕ್ಕೆ ಕರ್ಕೊಂಡು ಹೋಗುತ್ತೆ. ಶಿವನಿಗೆ ಮಹಾಕಾಲ ಅಂತಾನೂ ಇನ್ನೊಂದು ಹೆಸರಿದೆ. ಅಂದ್ರೆ ಕಾಲದ ಒಡೆಯ. ಆತ ಕಾಲದ ಎಲ್ಲಾ ಚೌಕಟ್ಟುಗಳನ್ನ ಮೀರಿದವನು. ಹಾಗಿದ್ರೆ ಒಂದು ಹಾವಿಗೂ ಕಾಲ್ಗೂ ಏನು ಸಂಬಂಧ? ಯೋಚನೆ ಮಾಡಿ ನೋಡಿ. ಹಾವು ಆಗಾಗ ತನ್ನ ಹಳೆ ಪೊರೆಯನ್ನ ಬಿಟ್ಟು ಹೊಸ ಚರ್ಮವನ್ನ ಪಡೆಯುತ್ತೆ. ಇದು ರಿನ್ಯೂವಲ್, ಅಂದ್ರೆ ನವೀಕರಣದ ಸಂಕೇತ. ಈ ಒಂದು ಸೈಕಲ್ ಇದೆಯಲ್ಲ, ಇದು ಸಾವು ಮತ್ತು ಪುನರ್ಜನ್ಮದ ಆ ದೊಡ್ಡ ಚಕ್ರವನ್ನೇ ನೆನಪಿಸುತ್ತೆ. ಸೊ ಕಾಲದ ಈ ಜೀವಂತ ಸಂಕೇತವನ್ನ ತನ್ನ ಕೊರಳಿಗೆ ಹಾಕೊಳ್ಳೋ ಮೂಲಕ ಮಹಾಕಾಲನಾದ shiva ಭೂತ, ವರ್ತಮಾನ, ಭವಿಷ್ಯ ಹೀಗೆ ಎಲ್ಲದರ ಮೇಲೆ ತನ್ನ ಹಿಡಿತವಿದೆ ಅಂತ ತೋರಿಸ್ತಾನೆ. ಇಷ್ಟೊತ್ತು vasukiಯ ಬಗ್ಗೆ ಮಾತಾಡಿದ್ವಿ. ಆದ್ರೆ ಅವನನ್ನೊಬ್ಬನನ್ನೇ ನೋಡೋ ಬದಲು ಪುರಾಣಗಳಲ್ಲಿ ಬರುವ ದೈವಿಕ ಸರ್ಪಗಳ ಕುಟುಂಬದಲ್ಲಿ ಆತನ ಸ್ಥಾನ ಏನು ಅಂತ ನೋಡೋದು ಕೂಡ ತುಂಬಾನೇ ಇಂಟ್ರೆಸ್ಟಿಂಗ್. ಗೊತ್ತಿರ್ಬೋದು, vasuki ಸರ್ಪಗಳ ರಾಜನಾದ ಶೇಷನಾಗನ ಸಹೋದರ. ಆದ್ರೆ ಇವರಿಬ್ಬರ ಪಾತ್ರಗಳಲ್ಲಿ ಒಂದು ಚಿನ್ನ ವ್ಯತ್ಯಾಸ ಇದೆ. ವಿಷ್ಣು ಶೇಷನಾಗನ ಮೇಲೆ ಮಲಗಿದ್ರೆ shiva vasukiಯನ್ನ ತನ್ನ ಆಭರಣವಾಗಿ ಸ್ವೀಕರಿಸ್ತಾನೆ. ಅಂದ್ರೆ ಇಬ್ಬರು ಸರ್ಪಗಳಿಗೂ ದೇವತೆಗಳ ಜೊತೆ ಅತ್ಯುನ್ನತ ಸ್ಥಾನಮಾನ ಇದೆ, ತಮ್ಮದೇ ಆದ ಪ್ರಾಮುಖ್ಯತೆ ಇದೆ. ಸರಿ, ಇಷ್ಟೆಲ್ಲ ತಿಳ್ಕೊಂಡ್ವಿ. ಹಾಗಾದ್ರೆ ನಾವು ಮಾತಾಡಿದೆಲ್ಲಾ ವಿಷಯಗಳನ್ನ ಒಟ್ಟುಗೂಡಿಸಿ ಇದರ ಸಾರಾಂಶವನ್ನ ಒಂದ್ಸಲ ನೋಡ್ಬಿಡೋಣ. ನೋಡಿ, ಶಿವನ ಕೊರಳಲ್ಲಿರೋ ಹಾವಿಗೆ ಒಂದೇ ಅರ್ಥ ಇಲ್ಲ, ಬದಲಾಗಿ ಮೂರು ಮುಖ್ಯವಾದ ಪದರಗಳಿವೆ. ಮೊದಲನೇದಾಗಿ, ಇದು ಭಕ್ತ vasukiಯನ್ನ ರಕ್ಷಿಸಿದ ಕರುಣೆಯ ಕಥೆ. ಎರಡನೇದಾಗಿ, ಇದು ಭಯ, ಸಾವು ಮತ್ತೆ ನಮ್ಮೊಳಗಿನ ಅಹಂಕಾರದ ಮೇಲೆ ಹೇಗೆ ಹಿಡಿತ ಸಾಧಿಸಬೇಕು ಅನ್ನೋದರ ಒಂದು ಪವರ್ಫುಲ್ ಸಂಕೇತ. ಮೂರನೇದಾಗಿ, ಇದು ಕಾಲದ ಪ್ರತೀಕ. ಅಂದ್ರೆ ಸೃಷ್ಟಿ ಮತ್ತು ಲಯದ ಚಕ್ರಗಳ ಮೇಲೆ ಶಿವನ ಆಳ್ವಿಕೆಯನ್ನ ಇದು ಸಾರುತ್ತೆ. ಒಂದು ಪುಟ್ಟ ಪೌರಾಣಿಕ ಕಥೆಯಿಂದ ಶುರುವಾಗಿ ಆಳವಾದ ತತ್ವದವರೆಗೆ ನೋಡಿ, ಈ ಒಂದೇ ಒಂದು ಸಂಕೇತದಲ್ಲಿ ಎಷ್ಟೊಂದು ಅರ್ಥ ಅಡಗಿದೆ. ಇದೆಲ್ಲ ಕೊನೆಗೆ ನಮ್ಮನ್ನ ಒಂದು ಪ್ರಶ್ನೆ ಕೇಳುತ್ತೆ. ನಮ್ಮೊಳಗಿನ ಆ ಕಾಮ, ಕ್ರೋಧ, ಲೋಭ ಅನ್ನೋ ವಿಷಯಗಳನ್ನ ಹತೋಟಿಯಲ್ಲಿಡೋದು ಹೇಗೆ? ಜೀವನದ ಈ ಏಳುಬೀಳಿನ ಚಕ್ರಗಳನ್ನ ಅರ್ಥ ಮಾಡ್ಕೊಳ್ಳೋದು ಹೇಗೆ? ಈ ಪ್ರಾಚೀನ ಸಂಕೇತಗಳು ನಮ್ಮ ಇವತ್ತಿನ ಜೀವನಕ್ಕೆ ಯಾವ ಪಾಠಗಳನ್ನ ಕಲಿಸ್ಬಲ್ಲೋ? ಯೋಚನೆ ಮಾಡಬೇಕಾದ ವಿಷಯ ಅಲ್ವಾ?